ದೆಹಲಿಯ ಹೈಕೋರ್ಟ್ನ ನ್ಯಾಯಾಧೀಶರಾಗಿದ್ದಂತಹ ಜಸ್ಟಿಸ್ ಯಶವಂತ್ ವರ್ಮಾ ಅವರ ಮನೆಯ ಸ್ಟೋರ್ ರೂಮ್ನಲ್ಲಿ ಇದ್ದಕ್ಕಿದ್ದಂತೆ ಬೆಂಕಿ ಕಾಣಿಸ್ಕೊಳ್ತು. ಆಗ ಸ್ಥಳಕ್ಕೆ ಅಗ್ನಿಶಾಮಕ ದಳದವರು, ಪೊಲೀಸರು ಓಡೋಡಿ ಬಂದ್ರು, ಬೆಂಕಿಯನ್ನ ಹಾರಿಸಿದ್ರು. ಆದ್ರೆ ಇಷ್ಟೆಲ್ಲ ಆಗುವಾಗ ಈ ಮಧ್ಯೆ ಸುದ್ದಿ ಆಗಿದ್ದು ಬೇರೆನೆ ವಿಷಯ ಆಗಿತ್ತು. ಬೆಂಕಿಯನ್ನ ಆರಿಸುವಾಗ ಬಂಡಲ್ ಗಟ್ಟಲೆ ಐನೂರು ರೂಪಾಯಿ ನೋಟ್ಗಳು ಪತ್ತೆಯಾಗಿದ್ವು ಅನ್ನೋದು ಇಡೀ ದೇಶವೇ ಬೆಚ್ಚಿ ಬಿದ್ದಿತ್ತು. ನ್ಯಾಯಾಧೀಶರಂತಹ ಅತ್ಯುನ್ನತ ಹುದ್ದೆ, ಯಾವುದೇ ಆಮಿಷ ಮತ್ತೆ ಪೂರ್ವಾಗ್ರಹಗಳ ಬಗ್ಗೆ ನ್ಯಾಯ ನೀಡಬೇಕಾದವರ ಮನೆಯಲ್ಲಿ ಇಷ್ಟು ರಾಶಿ ಹಣ ಎಲ್ಲಿಂದ ಬಂತು? ಇಡೀ ದೇಶ ಇದನ್ನ ಚರ್ಚೆ ಮಾಡೋಕೆ ಶುರು ಮಾಡ್ತು. ನ್ಯಾಯ ವ್ಯವಸ್ಥೆಯ ಮೇಲೆ ಜನರು ಅನುಮಾನ ಪಡುವ ಹಾಗೆ ಆಯ್ತು. ಈ ಅರ್ಧ ಸುಟ್ಟ ಹಣದ ರಾಶಿಯ ವಿಡಿಯೋ ಕೂಡ ಹೊರ ಬಂದ್ಬಿಡ್ತು.
ये लिया बेटा। आग।
ಜಸ್ಟಿಸ್ ಯಶವಂತ್ ವರ್ಮಾ ವಿರುದ್ಧ ಮಾಡಲಾಗಿರುವಂತಹ ಆರೋಪಗಳ ತನಿಖೆ ನಡೆಸೋದಕ್ಕೆ ಅಂತ ಭಾರತದ ಹಿಂದಿನ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರು ಮೂವರು ಸದಸ್ಯರ ಸಮಿತಿಯನ್ನ ರಚನೆ ಮಾಡಿದ್ರು. ಈಗ ಆ ಸಮಿತಿಯ ವರದಿ ಹೊರಗೆ ಬಂದಿದೆ. ವರ್ಮಾ ಮೇಲೆ ಮಾಡಲಾಗಿರುವಂತಹ ಆರೋಪಗಳಲ್ಲಿ ಸಾಕಷ್ಟು ಸತ್ಯಾಂಶ ಇದೆ ಅಂತ ಸಮಿತಿ ಹೇಳಿದೆ. ಆದ್ರೆ ಮಹತ್ವದ ಅನೇಕ ಪ್ರಶ್ನೆಗಳಿಗೆ ಉತ್ತರ ಮಾತ್ರ ಸಿಕ್ಕಿಲ್ಲ. ಬನ್ನಿ ಎಲ್ಲದರ ಬಗ್ಗೆ ಒಂದಷ್ಟು ಚರ್ಚೆ ಮಾಡೋಣ. Welcome to Peepal T V, ನಾನು ANJANI. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಪೀಪಲ್ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ಹದಿನಾಲ್ಕರಂದು ದೆಹಲಿಯಲ್ಲಿರುವಂತಹ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ಮನೆಯಲ್ಲಿ ಬೆಂಕಿ ಹತ್ತಿಕೊಂಡಿತ್ತು. ಅಗ್ನಿಶಾಮಕ ದಳ ಬಂತು. ಅವರ ಕಣ್ಣಿಗೆ ಸ್ಟೋರ್ ರೂಮ್ನಲ್ಲಿ ಅರ್ಧ ಸುಟ್ಟ ನೋಟುಗಳು ಕಂಡ್ವು. ಈ ಬಗ್ಗೆ ಎಫ್ಐಆರ್ ಮಾಡುವಂತೆ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಲಾದಂತಹ ಮನವಿ ಕೂಡ ರಿಜೆಕ್ಟ್ ಆಯ್ತು. ಇದುವರೆಗೆ ಈ ಕೇಸ್ನಲ್ಲಿ ಪೊಲೀಸರು ಒಂದು ದೂರನ್ನು ಸಹ ದಾಖಲು ಮಾಡಿಲ್ಲ. ಮಾರ್ಚ್ ಇಪ್ಪತ್ತೆರಡರಂದು ಸುಪ್ರೀಂ ಕೋರ್ಟ್ ಮೂವರು ನ್ಯಾಯಾಧೀಶರ ಕಮಿಟಿಯನ್ನ ರಚನೆ ಮಾಡ್ತು. ಪಂಜಾಬ್ ಮತ್ತೆ ಹರಿಯಾಣ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಶೀಲ್ ನಾಗು, ಹಿಮಾಚಲ ಪ್ರದೇಶದ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಜಿ ಎಸ್ ಸಂದವಾಲಿಯಾ ಮತ್ತೆ ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿ ಅನು ಶಿವರಾಮನ್ ಅವರು ಈ ಕಮಿಟಿಯಲ್ಲಿ ಇದ್ದವರು. ಈ ಸಮಿತಿಯು ಮೇ ಮೂರರಂದು ಒಂದು ವರದಿಯನ್ನ ಬಿಡುಗಡೆ ಮಾಡ್ತು. ವರ್ಮಾ ಅವರನ್ನ ಅವರ ಹುದ್ದೆಯಿಂದ ತೆಗೆದು ಹಾಕೋದಕ್ಕೆ ಬೇಕಾದಷ್ಟು ಗಂಭೀರ ಪುರಾವೆಗಳಿವೆ ಅಂತ ಆ ಸಮಿತಿ ಹೇಳ್ತು. ಕಳೆದ ವಾರ the leaflet ಮತ್ತೆ ಬಾರನ್ ಬೆಂಚ್ ಸಮಿತಿಯು ಈ ವರದಿಯನ್ನ ಪ್ರಕಟ ಮಾಡಿತ್ತು. ಒಬ್ಬ ನ್ಯಾಯಾಧೀಶನಾಗಿ ಅವರ ಮನೆಯಲ್ಲಿ ಇಷ್ಟು ರಾಶಿ ಹಣ ಪತ್ತೆಯಾಗಿದ್ದು ಸಾರ್ವಜನಿಕರ ನಂಬಿಕೆಗೆ ಬಗೆದ ದ್ರೋಹ ಅಂತ ಸಮಿತಿ ತೀರ್ಪನ್ನ ನೀಡಿದೆ. ಮನೆಯ ಸ್ಟೋರ್ ರೂಮ್ಗೆ ಬೆಂಕಿ ಬಿದ್ದಾಗ ವರ್ಮಾ ಅವರು ದೆಹಲಿಯಲ್ಲಿ ಇರಲಿಲ್ಲ. ಈ ಸುದ್ದಿ ಅವರಿಗೆ ಗೊತ್ತಾಗ್ತಾ ಇದ್ದಂತೆ, ಇನ್ನೇನು ಹಣದ ರಾಶಿ ಸಿಕ್ಕಿದೆ ಅನ್ನೋದು ಅವರಿಗೆ ಗೊತ್ತಾಗ್ತಾ ಇದ್ದಂತೆ ಇದು ತಮ್ಮ ವಿರುದ್ಧ ಮಾಡಿರುವಂತಹ ಪಿತೂರಿ ಅಂತ ಆರೋಪವನ್ನ ಮಾಡಿದ್ರು. ಅಲ್ಲದೆ ಆ ಸ್ಟೋರ್ ರೂಮ್ ತಮ್ಮ ಮುಖ್ಯ ನಿವಾಸದ ಭಾಗವೇ ಅಲ್ಲ, ಅದರ ಒಳಗೆ ಯಾರ್ ಬೇಕಾದ್ರೂ ಸಿಬ್ಬಂದಿ ಹೋಗ್ಬೋದು ಅಂತ ಹೇಳಿದ್ರು. ಬೆಂಕಿ ಹಾರಿದ ನಂತರ ಆ ಸ್ಥಳದಲ್ಲಿ ವರ್ಮಾ ಕುಟುಂಬದವರಾಗ್ಲಿ ಸಿಬ್ಬಂದಿಗಳಾಗ್ಲಿ ಯಾವುದೇ ಹಣ ಕಂಡು ಬರ್ಲಿಲ್ಲ ಅಂತ ವರ್ಮಾ ಹೇಳಿದ್ದಾರೆ. ಆದ್ರೆ ಆ ಹಣವನ್ನ ವರ್ಮಾ ಅವರ ಸಿಬ್ಬಂದಿಯೇ ಅಲ್ಲಿಂದ ಎತ್ತಂಗಡಿ ಮಾಡಿಸಿದ್ದಾರೆ ಅನ್ನೋದಕ್ಕೆ ಬೇಕಾದ ಪ್ರತ್ಯಕ್ಷದರ್ಶಿಗಳ ಸಾಕ್ಷಿಗಳು ಮತ್ತೆ ಎಲೆಕ್ಟ್ರಾನಿಕ್ ಪುರಾವೆಗಳಿದೆ ಅಂತ ಮೂವರು ಸದಸ್ಯರ ಕಮಿಟಿ ಹೇಳಿದೆ. ಆ ಕೋಣೆಯನ್ನ ವರ್ಮಾ ಅವರು ರಹಸ್ಯವಾಗಿ ಮತ್ತೆ ಸಕ್ರಿಯವಾಗಿ ನಿಯಂತ್ರಣ ಮಾಡೋದಕ್ಕೆ ಸಾಕ್ಷಿಗಳಿವೆ ಅನ್ನೋದಕ್ಕೂ ಸಹ ಸಮಿತಿ ಹೇಳಿದೆ. ವರ್ಮಾ ಅವರನ್ನ ಅವರ ಹುದ್ದೆಯಿಂದ ತೆಗೆದುಹಾಕೋದಕ್ಕೆ, ಅವರ ವಿರುದ್ಧ ಕ್ರಮ ಜರುಗಿಸೋದಕ್ಕೆ ಬೇಕಾದ ಸಾಕ್ಷಿಗಳು ಇವೆ ಅಂತ ಸಮಿತಿ ತಿಳಿಸಿದೆ. ಆದ್ರೆ ಈ ವರದಿ ಮುಖ್ಯವಾದ ಐದು ಪ್ರಶ್ನೆಗಳಿಗೆ ಯಾವುದೇ ಉತ್ತರವನ್ನ ನೀಡಿಲ್ಲ. ಆ ಪ್ರಶ್ನೆಗಳು ಅತ್ಯಂತ ಮುಖ್ಯ ಪ್ರಶ್ನೆಗಳು, ಆದ್ರೆ ಅವುಗಳಿಗೆ ಯಾವುದೇ ರೀತಿಯ ಉತ್ತರ ಈವರೆಗೂ ಸಿಕ್ಕಿಲ್ಲ. ಮೊದಲನೆಯ ಪ್ರಶ್ನೆ, ಹಣ ಎಲ್ಲಿಂದ ಬಂತು? ಇದು ಒಂದು ನಿಗೂಢವಾದ ಪ್ರಶ್ನೆ. ಅಗ್ನಿಶಾಮಕದವರು, ಡೆಲ್ಲಿ ಪೊಲೀಸರು ಸೇರಿದಂತೆ ಕನಿಷ್ಠ ಹತ್ತು ಜನರ ಸಾಕ್ಷಿಯನ್ನ ಈ ಸಮಿತಿ ತೆಗೆದುಕೊಂಡಿದೆ. ಬೆಂಕಿ ಹಾರಿಸಿದಂತ ನಂತರ ಅವರ ಕಣ್ಣಿಗೆ ಐನೂರು ರೂಪಾಯಿ ನೋಟು ಕಂಡು ಬಂದ್ವು. ಆದ್ರೆ ಆ ಕೋಣೆಗೆ ಎಲ್ಲಿಂದ ಬಂತು ಆ ನೋಟ್ಗಳು ಅನ್ನೋದು, ಅದರ ಮೂಲ ಯಾವುದು ಅನ್ನೋದಕ್ಕೆ ಯಾವುದೇ ರೀತಿಯ ಉತ್ತರಗಳನ್ನ ವರದಿ ನೀಡಿಲ್ಲ. ಇದು ಬಗೆಹರಿಯದ ಮುಖ್ಯ ರಹಸ್ಯವಾಗಿದೆ. ದೆಹಲಿ ಪೊಲೀಸ್ ಮತ್ತೆ ಅಗ್ನಿಶಾಮಕ ಸೇವೆಗಳ ಕನಿಷ್ಠ ಹತ್ತು ಪ್ರತ್ಯಕ್ಷದರ್ಶಿಗಳ ಸಾಕ್ಷ್ಯದ ಮೂಲಕ ಸಮಿತಿ ತಯಾರಿಸಿದಂತಹ ವರದಿಯು ಬೆಂಕಿಯನ್ನ ನಿಯಂತ್ರಣಕ್ಕೆ ತಂದ ನಂತರ ಅಂಗಡಿ ಕೋಣೆಯಲ್ಲಿ ಅರ್ಧ ಸುಟ್ಟ ಐನೂರು ರೂಪಾಯಿ ನೋಟುಗಳ ರಾಶಿಗಳು ಕಂಡು ಬಂದಿವೆ ಅಂತ ಉಲ್ಲೇಖ ಮಾಡಿದೆ. ಉತ್ತರ ನೀಡೋದಕ್ಕೆ ಸಮಿತಿ ಬಾಕಿ ಇಟ್ಟಿರುವಂತಹ ಮೂರು ಪ್ರಶ್ನೆಗಳಲ್ಲಿ ಇದು ಸಹ ಒಂದು. ಆದ್ರೆ ಈ ಹಣ ವರ್ಮಾ ಅವರ ನಿಯಂತ್ರಣದಲ್ಲಿರುವಂತಹ ಸಕ್ರಿಯ ಬಳಕೆಯಲ್ಲಿ ಇರುವ ಕೋಣೆಯಲ್ಲೇ ಕಂಡು ಬಂದಿರೋದ್ರಿಂದ ಇದರ ಹೊಣೆಯನ್ನ ಅವರೇ ಹೊರಬೇಕು ಅಂತ ಸಮಿತಿ ಹೇಳಿದೆ. ಆದ್ರೆ ಇದನ್ನೆಲ್ಲ ಪಿತೂರಿ ಅಂತ ವರ್ಮಾ ಪ್ರತಿವಾದವನ್ನ ಮಂಡಿಸಿದ್ದಾರೆ. ಆದ್ರೆ ಈ ಹಣ ತನ್ನದಲ್ಲ ಅಂತ ಪ್ರೂವ್ ಮಾಡೋದಕ್ಕೆ ಆಗದ ಕಾರಣ ಇದರ ಹೊಣೆಯನ್ನ ಅವರೇ ಹೊರಬೇಕು ಅಂತ ಸಮಿತಿ ತೀರ್ಮಾನವನ್ನ ಮಾಡಿದೆ. ಇನ್ನು ಈಗ ಈ ಹಣ ಎಲ್ಲಿದೆ, ಆ ಹಣವನ್ನ ಯಾಕೆ ಇನ್ನು ಎಣಿಸಲಾಗಿಲ್ಲ ಅನ್ನೋದ್ರ ಬಗ್ಗೆ ಮತ್ತೊಂದು ಪ್ರಶ್ನೆ. ಹಣವನ್ನ ನೋಡಿದ ಸಾಕ್ಷ್ಯಾಧಾರರು ಅದು ದೊಡ್ಡ ಹಣದ ರಾಶಿ ಅಂತಷ್ಟೇ ಹೇಳಿದ್ದಾರೆ ವಿನಃ ಅದನ್ನ ವಶಪಡಿಸಿಕೊಂಡು ಎಣಿಸೋದಾಗ್ಲಿ ಅದನ್ನ ದಾಖಲೆ ಮಾಡೋದಾಗ್ಲಿ ಪೊಲೀಸರು ಪ್ರಯತ್ನ ಮಾಡಿಲ್ಲ. ಅಂದ್ರೆ ಘಟನೆ ನಡೆದ ಸ್ಥಳದಲ್ಲಿ ಯಾವುದೇ ರೀತಿಯ ಪಂಚನಾಮೆ ಸಹ ಮಾಡಿಲ್ಲ. ಇದು ಅವರ ಅಜಾಗರೂಕತನ ಅಂತ ಸ್ವತಃ ಸಮಿತಿಯೇ ಹೇಳಿದೆ. ಆದ್ರೆ ಇದಕ್ಕೆ ಪೊಲೀಸರನ್ನ ಹೊಣೆಗಾರರನ್ನಾಗಿ ಮಾಡಿಲ್ಲ. ಇಲ್ಲಿ ಪೊಲೀಸರು ಅಗ್ನಿಶಾಮಕ ದಳದವರ ತಪ್ಪು ಹುಡುಕೋದು ನಮ್ಮ ಕೆಲಸ ಅಲ್ಲ ಅಂತ ಸಮಿತಿ ಹೇಳಿದೆ. ಪ್ರತ್ಯಕ್ಷದರ್ಶಿಗಳು ಹಣದ ದೊಡ್ಡ ರಾಶಿ ಅಂತ ಕರೆದ್ರು ಪೊಲೀಸರು ಘಟನಾ ಸ್ಥಳದಲ್ಲಿ ಅದನ್ನ ವಶಪಡಿಸಿಕೊಂಡ ಬಗ್ಗೆ ಯಾವುದೇ ಅಧಿಕೃತ ಜ್ಞಾಪಕ ದಾಖಲೆಯನ್ನ ಸಿದ್ಧಪಡಿಸಿಲ್ಲ ಅಂತ ಸಮಿತಿ ತಿಳಿಸಿದೆ. ಸಾಕ್ಷಿಗಳ ಹೇಳಿಕೆಯಲ್ಲಿ ವಿಡಿಯೋದಲ್ಲಿ ದೊಡ್ಡ ಪ್ರಮಾಣದ ನೋಟು ರಾಶಿ ಇರೋದು ಕಾಣಿಸ್ತಾ ಇರೋದ್ರಿಂದ ಅದನ್ನ ಎಣಿಸೋದು ದೊಡ್ಡ ವಿಷಯ ಅಲ್ಲ ಅಂತ ಸಮಿತಿ ಹೇಳಿದೆ. ಆದ್ರೆ ಈ ಹಣವನ್ನ ಯಾರು ಎಣಿಸಿಲ್ಲ. ದೊಡ್ಡ ರಾಶಿ ರಾಶಿ ಹಣ ಅಂತ ಹೇಳಿದ್ದು ಬಿಟ್ರೆ ಎಷ್ಟು ಹಣ ಅನ್ನೋದು ಗೊತ್ತಿಲ್ಲ. ಅಲ್ಲದೆ ಆ ಹಣ ಈಗ ಎಲ್ಲಿದೆ ಅನ್ನೋದು ಸಹ ಸಮಿತಿಗೆ ಗೊತ್ತಿಲ್ಲ. ಅದನ್ನ ಅವರು ವರದಿಯಲ್ಲೂ ಸಹ ತಿಳಿಸಿಲ್ಲ. ಆದ್ರೆ ಮಾರ್ಚ್ ಹದಿನೈದರಂದು ಬೆಳಿಗ್ಗೆ ವರ್ಮಾ ಅವರ ನಂಬಿಕಸ್ಥ ಸಿಬ್ಬಂದಿ, ಅವರ ಪರ್ಸನಲ್ ಸೆಕ್ರೆಟರಿ ರಾಜಿಂದರ್ ಸಿಂಗ್ ಕರ್ಕಿ ಮತ್ತೆ ಅವರ ವೈಯಕ್ತಿಕ ಸಿಬ್ಬಂದಿ ಹನುಮಾನ್ ಪ್ರಸಾದ್ ಶರ್ಮಾ ಮತ್ತೆ ಮೊಹಮ್ಮದ್ ರಹೀಲ್ ಈ ಹಣವನ್ನ ಆ ಜಾಗದಿಂದ ಎತ್ತಂಗಡಿ ಮಾಡಿದ್ದಾರೆ ಅನ್ನೋದಕ್ಕೆ ಬಲವಾದ ಸಾಕ್ಷಿ ಇದೆ ಅನ್ನೋದು ಸಮಿತಿ ತಿಳಿಸಿದೆ. ಮಾರ್ಚ್ ಹದ್ನಾಲ್ಕರಂದು ರಾತ್ರಿ ಬೆಂಕಿ ಕಾಣಿಸಿಕೊಂಡ ಸಮಯದಿಂದ ಆ ಸ್ಥಳದಲ್ಲಿ ಅವರೆಲ್ಲ ಇದ್ದಿದ್ದು ಮತ್ತೆ ಅವರ ಸಾಕ್ಷ್ಯಗಳಲ್ಲಿನ ವಿರೋಧಾಭಾಸವನ್ನ ಗಣನೆಗೆ ತೆಗೆದುಕೊಂಡು ಸಮಿತಿ ಈ ತೀರ್ಮಾನವನ್ನ ಮಾಡಿದೆ. ಹಾಗಿದ್ದು ಕೂಡ ಇದು ಕೇವಲ ಒಂದು ತೀರ್ಮಾನವಾಗಿ ಮಾತ್ರ ಉಳಿದಿದೆ. ಹಣದ ಚೀಲಗಳನ್ನ ಭೌತಿಕವಾಗಿ ತೆಗೆದು ಹಾಕಿದ್ದಕ್ಕೆ ಯಾವುದೇ ರೀತಿಯ ನೇರವಾದ ಪುರಾವೆಗಳಿಲ್ಲ, ಸಾಕ್ಷಿಗಳಿಲ್ಲ, ವಿಡಿಯೋಗಳಿಲ್ಲ. ಪ್ರಕರಣದ ಮುಖ್ಯ ಅಂಶವಾಗಿರುವಂತಹ ಸಾಕ್ಷ್ಯವನ್ನ ಅಧಿಕಾರಿಗಳು ಎಂದಿಗೂ ಪಡೆದುಕೊಳ್ಳಿಲ್ಲ. ಇದರಿಂದಾಗಿ ಎಷ್ಟು ಹಣ ಇತ್ತು ಮತ್ತೆ ಅದು ಈಗ ಎಲ್ಲಿದೆ ಅನ್ನೋದು ಕೇವಲ ಊಹಾಪೋಹ ಅಷ್ಟೇ ಆಗಿ ಉಳಿದಿದೆ. ಇನ್ನು ಮೂರನೇದಾಗಿ ಬೆಂಕಿ ಬಿದ್ದಿದ್ದು ಹೇಗೆ? ಮಾರ್ಚ್ ಹದ್ನಾಲ್ಕರ ರಾತ್ರಿ ವರ್ಮಾ ಅವರ ಸ್ಟೋರ್ ರೂಮ್ಗೆ ಬೆಂಕಿ ಬಿದ್ದಿದ್ದು ಹೇಗೆ ಅನ್ನೋದ್ರ ಬಗ್ಗೆ ವರದಿ ಏನನ್ನು ಹೇಳೋದಿಲ್ಲ. ಇಡೀ ವರದಿ ಆರಂಭವಾಗೋದು ಐನೂರು ರೂಪಾಯಿ ನೋಟುಗಳ ರಾಶಿ ಸಿಕ್ಕಿದ ನಂತರದ ಘಟನೆಗಳಿಂದ. ಬೆಂಕಿ ಬೀಳುವ ಒಂದೆರಡು ಗಂಟೆಗಳ ಮೊದಲು ಏನಾಯ್ತು? ಇದಕ್ಕೆ ಉತ್ತರ ಇಲ್ಲ. ಬೆಂಕಿಯನ್ನ ಕಂಡ ದೆಹಲಿ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ದೇವೇಂದ್ರ ಕುಮಾರ್ ಉಪಾಧ್ಯಾಯ ಅವರು ಅವರಿಗೆ ಕರೆ ಮಾಡಿ ಯಾರೋ ಬೆಂಕಿ ಹಾಕಿದ್ದಾರೆ ಅಂತ ಹೇಳಿದ್ರು. ಉದ್ದೇಶಪೂರ್ವಕವಾಗಿಯೇ ಬೆಂಕಿ ಹಾಕಿದ್ದಾರೆ ಅಂತ ಹೇಳಿರುವಂತೆ ವರ್ಮಾ ಅವರು ಸಮಿತಿಗೆ ತಿಳಿಸಿದ್ದಾರೆ. ಆದ್ರೆ ಈ ಸುದ್ದಿ ಕೇಳಿ ಅವರು ಕಂಗಾಲಾಗಿ ಹೋದ್ರು. ಶಾರ್ಟ್ ಸರ್ಕ್ಯೂಟ್ ಆಗಿದೆ ಅಂತ ವರ್ಮಾ ನಂಬಿದ್ರು ಅಂತ ಸಮಿತಿ ವರದಿಯಲ್ಲಿ ಉಲ್ಲೇಖ ಮಾಡಿದೆ. ಕರೆನ್ಸಿ ನೋಟುಗಳ ಪತ್ತೆಯ ಬಗ್ಗೆ ಮಾಹಿತಿಯನ್ನು ಒಳಗೊಂಡ ಘಟನೆಯ ವರದಿಯನ್ನ ಈಗಾಗಲೇ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರೊಂದಿಗೆ ಹಂಚಿಕೊಳ್ಳಲಾಗಿದೆ ಅಂತ ಅರೋರಾ ಅವರು ಉಪಾಧ್ಯಾಯ ಅವರಿಗೆ ತಿಳಿಸಿದ್ದಾರೆ ಅಂತ ವರದಿ ತಿಳಿಸಿದೆ. ಮಾರ್ಚ್ ಇಪ್ಪತ್ತೊಂದರಂದು ಭಾರತದ ಮುಖ್ಯ ನ್ಯಾಯಮೂರ್ತಿಗಳಾಗಿ ಜಸ್ಟಿಸ್ ಉಪಾಧ್ಯಾಯ ಅವರು ಸಿದ್ಧಪಡಿಸಿದಂತಹ ಪ್ರತ್ಯೇಕ ವರದಿಯಲ್ಲಿ ಸ್ಟೋರ್ ರೂಮ್ನಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ ಅಂತ ಅರೋರಾ ತಮಗೆ ತಿಳಿಸಿದ್ರು ಅಂತ ಹೇಳಿದ್ದಾರೆ. ಮಾರ್ಚ್ ಇಪ್ಪತ್ತೆರಡರಂದು ಸುಪ್ರೀಂ ಕೋರ್ಟ್ ಇದನ್ನ ಸಾರ್ವಜನಿಕಗೊಳಿಸಿದಾಗ ಈ ಭಾಗದ ನಂತರದ ಪ್ಯಾರಾಗಳನ್ನ ತಿದ್ದಿ ಬರೆಯಲಾಗಿದೆ. ಸಮಿತಿಯು ದೆಹಲಿ ಪೊಲೀಸ್ ಆಯುಕ್ತರನ್ನ ವಿಚಾರಣೆ ಮಾಡ್ತು. ಆದ್ರೆ ಬೆಂಕಿಯ ಕಾರಣದ ಬಗ್ಗೆ ಉಪಾಧ್ಯಾಯ ಅವರಿಗೆ ನಿಖರವಾಗಿ ಏನ್ ಹೇಳಿದ್ರು ಅಂತ ಅದು ತನ್ನ ಬ್ರೀಫಿಂಗ್ ನಲ್ಲಿ ತಿಳಿಸಿಲ್ಲ. ಉಪಾಧ್ಯಾಯ ಅವರನ್ನ ಸಮಿತಿಯು ವಿಚಾರಣೆ ಕೂಡ ನಡೆಸಿಲ್ಲ. ದೆಹಲಿ ಅಗ್ನಿಶಾಮಕ ಸೇವೆಗಳ ಠಾಣಾಧಿಕಾರಿ ಮನೋಜ್ ಮೆಹ್ಲಾವತ್ ಅವರು ಸಮಿತಿಗೆ ಶಾರ್ಟ್ ಸರ್ಕ್ಯೂಟ್ ಥಿಯರಿಯ ಬಗ್ಗೆ ತಮಗೆ ಖಚಿತತೆ ಇಲ್ಲ ಅಂತ ಹೇಳಿದ್ರು. ಆದ್ರೆ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಬಿದ್ದಿದೆ ಅಂತ ಶರ್ಮಾ ಅವರ ಆರಂಭಿಕ ಊಹೆಯಾಗಿತ್ತು. ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಸಂಭವಿಸಿದೆಯಾ ಅಂತ ನನಗೆ ಖಚಿತವಾಗಿ ಹೇಳಲು ಸಾಧ್ಯ ಇಲ್ಲ, ಆದ್ರೆ ಕೋಣೆಯಲ್ಲಿ ಎಲೆಕ್ಟ್ರಿಕ್ ಹೀಟರ್ ಇಲ್ಲ ಅಂತ ವರದಿಯಲ್ಲಿ ಮೆಹ್ಲಾವತ್ ಹೇಳಿಕೆಯನ್ನ ಉಲ್ಲೇಖಿಸಲಾಗಿದೆ. ದೆಹಲಿ ಅಗ್ನಿಶಾಮಕ ಸೇವೆಗಳ ಸಹಾಯಕ ವಿಭಾಗೀಯ ಅಧಿಕಾರಿ ಸುಮಾರ್ ಕುಮಾರ್ ಹೇಳಿಕೆಯನ್ನ ಸಮಿತಿ ವರದಿಯಲ್ಲಿ ಉಲ್ಲೇಖ ಮಾಡಿದೆ. ಬೆಂಕಿಯನ್ನ ನಂದಿಸೋದು ಅಂದ್ರೆ ಬೆಂಕಿಯನ್ನ ಆರಿಸೋದು ಮತ್ತೆ ಪ್ರಾಣಹಾನಿಯಾಗೋದನ್ನ ತಡೆಯೋದು ತಮ್ಮ ಕೆಲಸ ಆಗಿರೋದ್ರಿಂದ ಬೆಂಕಿ ಅವಘಡದ ಕಾರಣವನ್ನ ಪರಿಶೀಲನೆ ಮಾಡಿಲ್ಲ ಅಂತ ಹೇಳಿದ್ರು. ಬೆಂಕಿ ನೋಡಿ ನಂಗೆ ಸ್ವಲ್ಪ ಗಾಬರಿ ಆಯ್ತು. ನನ್ನ ಹಿರಿಯ ಅಧಿಕಾರಿಯು ಇದರಲ್ಲಿ ಉನ್ನತ ಅಧಿಕಾರಿಗಳು ಭಾಗಿಯಾಗೋದ್ರಿಂದ ನೀವು ಯಾವುದೇ ಕ್ರಮ ಕೈಗೊಳ್ಳಬಾರ್ದು ಅಂತ ನನಗೆ ತಿಳಿಸಿದ್ರು ಅಂತ ಕುಮಾರ್ ಸಮಿತಿಗೆ ತಿಳಿಸಿದ್ದಾರೆ. ನಂತರ ವರ್ಮಾ ಅವರು ಸಮಿತಿಯ ಮುಂದೆ ತನ್ನ ಪ್ರತಿವಾದದಲ್ಲಿ ಸ್ಟೋರ್ ರೂಮ್ನಲ್ಲಿ ಸ್ಫೋಟ ಸಂಭವಿಸಿದೆ ಅಂತ ಯಾರು ಅದನ್ನ ಪರಿಶೀಲಿಸ್ತಾ ಇಲ್ಲ ಅಂತ ಹೇಳಿದ್ರು. ವರ್ಮಾ ಅದರ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಹೇಳುವ ಮೂಲಕ ಸಮಿತಿಯು ಅದನ್ನ ತಳ್ಳಿ ಹಾಕಿತು. ಮೂಲಭೂತವಾಗಿ ವರ್ಮಾ ತನ್ನ ನಿವಾಸದಲ್ಲಿ ಬೆಂಕಿ ಹಚ್ಚಲಾಗಿದೆ ಅಂತ ಆರೋಪಿಸಿ ಯಾರು ಪೊಲೀಸರನ್ನ ಸಂಪರ್ಕಿಸದ ಕಾರಣ ಅದರ ಬಗ್ಗೆ ಅವ್ರ್ಯಾರು ತಲೆ ಕೆಡಿಸ್ಕೊಂಡಿಲ್ಲ. ಹಾಗಾದ್ರೆ ಬೆಂಕಿಗೆ ನಿಖರವಾದ ಕಾರಣ ಏನು? ವರದಿಯಲ್ಲಿ ಇದಕ್ಕೆ ಯಾವುದೇ ರೀತಿಯ ಉತ್ತರಗಳಿಲ್ಲ. ಇನ್ನು ಸಿಸಿಟಿವಿ ದೃಶ್ಯಾವಳಿಗಳು ಏನಾಯ್ತು? ಇಡೀ ಘಟನೆಯ ಬಗ್ಗೆ Justice Varma ಮನೆಯಲ್ಲಿ ಇರುವಂತಹ ಸಿಸಿಟಿವಿ ಫುಟೇಜ್ ಏನ್ ಹೇಳುತ್ತೆ? ಅದು ಏನಾದ್ರೂ ತೋರಿಸ್ಬೇಕಾಗಿತ್ತು. ಸ್ಟೋರ್ ರೂಮಿನ ಬಾಗಿಲನ್ನು ತೋರಿಸುವಂತಹ ಸಿಸಿಟಿವಿ ಏನನ್ನಾದ್ರೂ ತೋರಿಸ್ಬೇಕಾಗಿತ್ತು. ಆದ್ರೆ ಕ್ಯಾಮ್ರಾದ ಡೇಟಾ ಕಳೆದು ಹೋದ ಕಾರಣ ಕಮಿಟಿ ಅದನ್ನ ಬಳಸ್ಕೊಳ್ಳಿಲ್ಲ. ಈ ಬಗ್ಗೆ ಸಮಿತಿ ನೇರವಾಗಿ ಏನನ್ನೂ ಹೇಳಿಲ್ಲ. ವರದಿಯು ವರ್ಮಾ ಅವರ ಪ್ರತಿವಾದವನ್ನ ಉಲ್ಲೇಖಿಸುವಾಗ ಅದು ಏಪ್ರಿಲ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದರ ಕೇಂದ್ರ ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿಯನ್ನ ಉಲ್ಲೇಖಿಸಿ ಅವರ ನಿವಾಸದ ಕ್ಯಾಮ್ರಾಗಳ ಹಾರ್ಡ್ ಡಿಸ್ಕ್ ಅನ್ನ ಓಪನ್ ಮಾಡಲು ಸಾಧ್ಯ ಇಲ್ಲ ಅಂತ ಕಂಡು ಬಂದಿದೆ, ಮತ್ತೆ ಕ್ಯಾಮ್ರಾಗಳು ಕೆಲಸ ಮಾಡದೇ ಇರೋದು ಅವರ ತಪ್ಪಲ್ಲ ಅಂತ ಕೂಡ ಹೇಳಿದೆ. ಸಿಸಿಟಿವಿ ಹಾರ್ಡ್ವೇರ್ ಅನ್ನ ಹೇಗೆ ರಿಕವರ್ ಮಾಡಲಾಯಿತು ಅನ್ನೋದ್ರ ಬಗ್ಗೆಯೂ ವರ್ಮಾ ಅವರು ಪ್ರಶ್ನೆ ಮಾಡಿದ್ದಾರೆ ಅಂತ ಸಮಿತಿ ಹೇಳಿದೆ. ಸಿಸಿಟಿವಿ ದೃಶ್ಯಗಳನ್ನ ಯಾರು ರಿಟ್ರೈವ್ ಮಾಡಿದ್ದಾರೆ ಅನ್ನೋದನ್ನ ವರದಿಯಲ್ಲಿ ಹೇಳಲಾಗಿಲ್ಲ. ಹಾಗಿದ್ದೂ ಸಹ ಸಮಿತಿಯ ಸೂಚನೆಯ ಮೇರೆಗೆ ದೆಹಲಿ ಹೈಕೋರ್ಟ್ನ ರಿಜಿಸ್ಟ್ರಾರ್ ಜನರಲ್ ಅವರು ಸಿಸಿಟಿವಿ ಕ್ಯಾಮೆರಾಗಳನ್ನ ವಶಪಡಿಸಿಕೊಂಡಿದ್ರು. ದೃಶ್ಯಾವಳಿಗಳು ಕಳೆದು ಹೋಗಿದ್ಯಾ ಮತ್ತೆ ಅದಕ್ಕೆ ಕಾರಣ ಏನು ಅನ್ನೋದನ್ನ ಸಮಿತಿಯು ವಿವರಣೆ ಕೊಟ್ಟಿಲ್ಲ. ಸಮಿತಿಯು ಸದರಿ ಹಾರ್ಡ್ವೇರ್ಗಾಗಿ ಸಿಸಿಟಿವಿ ಕ್ಯಾಮೆರಾವನ್ನ ಸೀಲ್ ಮಾಡಲಾಗಿತ್ತು ಅನ್ನೋ ಕಾರಣದಿಂದಾಗಿ ಡೇಟಾ ಯಾಕೆ ಕಳೆದು ಹೋಗಿದೆ ಅನ್ನೋದಕ್ಕೆ ಯಾವುದೇ ದಾಖಲೆಗಳಿಲ್ಲ ಅಂತ ಅದು ಹೇಳಿದೆ. ಸಿಂಪಲ್ ಆಗಿ ಹೇಳೋದಾದ್ರೆ ಪ್ರಕರಣವನ್ನ ತನಿಖೆ ಮಾಡೋದಕ್ಕೆ ಸಮಿತಿಯು ಸಿಸಿಟಿವಿ ದೃಶ್ಯಾವಳಿಗಳನ್ನ ಸ್ಟಡಿ ಮಾಡಲು ಸಾಧ್ಯ ಆಗ್ಲಿಲ್ಲ. ಕ್ಯಾಮೆರಾ ಹಾರ್ಡ್ವೇರ್ ಅನ್ನ ಸರಿಯಾಗಿ ಸೀಲ್ ಮಾಡಲಾಗಿದೆಯೇ ಅಂತ ವರ್ಮಾ ಕೂಡ ಪ್ರಶ್ನೆ ಮಾಡಿದ್ರು. ಯಾಕಂದ್ರೆ ಆ ಫುಟೇಜ್ ಇಲ್ಲದೆ ಇದ್ರೆ ಅವರಿಗೆ ತಮ್ಮ ಪರ ವಾದವನ್ನ ಮಂಡಿಸಲು ಸಾಧ್ಯ ಆಗೋದಿಲ್ಲ. ಬೆಂಕಿ ಅವಘಡ ಮತ್ತೆ ಕ್ಯಾಮೆರಾಗಳನ್ನ ವಶಪಡಿಸಿಕೊಳ್ಳುವ ನಡುವೆ ವರ್ಮಾ ಅವರಿಗೆ ದೃಶ್ಯಾವಳಿಗಳನ್ನ ಸಂರಕ್ಷಿಸಲು, ವಿಶ್ಲೇಷಣೆ ಮಾಡಲು ಮತ್ತೆ ಪರಿಶೀಲನೆ ಮಾಡೋದಕ್ಕೆ ಹತ್ತು ದಿನಗಳ ಕಾಲ ಸಮಯ ಇತ್ತು. ಆದ್ರೆ ಅವರು ಹಾಗೆ ಮಾಡೋದಕ್ಕೆ ಆಗದೆ ಇರೋ ಕಾರಣ ಸಮಿತಿಯು ವರ್ಮಾ ಅವರ ಈ ಅಭಿಪ್ರಾಯವನ್ನ ತಳ್ಳಿ ಹಾಕಿದೆ. ಇನ್ನು ಕೊನೆಯದಾಗಿ ವರ್ಮಾ ಅವರ ಫೋನ್ನಲ್ಲಿ ಏನಿತ್ತು? ಸಮಿತಿಯ ವರದಿಯು ವರ್ಮಾ ಮತ್ತೆ ಅವರ ಸಿಬ್ಬಂದಿ ಹಾಗೇನೆ ಸ್ಥಳದಲ್ಲಿದ್ದಂತಹ ಅಧಿಕಾರಿಗಳಿಗೆ ಸೇರಿದಂತಹ ಮೊಬೈಲ್ ಫೋನ್ಗಳನ್ನ ವಿಧಿವಿಜ್ಞಾನ ಪರೀಕ್ಷೆಗಳಿಗಾಗಿ ವಶಪಡಿಸಿಕೊಳ್ಳಲಾಗಿದೆ ಅಂತ ದೃಢಪಡಿಸಿದೆ. ವರದಿಯು ಫೋನ್ಗಳ ಕಾಲ್ ಡೇಟಾವನ್ನ ಸೂಕ್ಷ್ಮವಾಗಿ ವಿಶ್ಲೇಷಣೆ ಮಾಡಿದೆ. ಈಗ ಉದಾಹರಣೆಗೆ ರಾತ್ರಿ ಒಂದು ಗಂಟೆ ಇಪ್ಪತ್ತ್ ಮೂರು ನಿಮಿಷಕ್ಕೆ ವರ್ಮಾ ಮತ್ತೆ ಕರ್ಕಿ ನಡುವೆ ಇನ್ನೂರ ಮೂವತ್ತು ಸೆಕೆಂಡುಗಳ ಫೋನ್ ಮಾತುಕತೆ ನಡೆದಿತ್ತು. ವರ್ಮಾ ತಮ್ಮ ಸಿಬ್ಬಂದಿಯೊಂದಿಗೆ ನಿಕಟವಾದ ಮಾತುಕತೆ ನಡೆಸ್ತಾ ಇದ್ರು ಅನ್ನೋದನ್ನ ಸಾಬೀತು ಮಾಡೋದಕ್ಕೆ ಇದನ್ನ ಬಳಸಲಾಗತ್ತೆ. ಆದ್ರೆ ಯಾವುದೇ ಫೋನ್ ಮಾತುಕತೆಗೆ ಸಂಬಂಧಿಸಿದಂತಹ ವಿಷಯದ ಬಗ್ಗೆ ವರದಿ ಮೌನವಾಗಿದೆ. ವರ್ಮಾ ಅವರ ವೈಯಕ್ತಿಕ ಫೋನ್ನಿಂದ ವಶಪಡಿಸಿಕೊಂಡಂತಹ ಯಾವುದೇ ಅಪರಾಧದ ಸಂದೇಶ, ಫೋಟೋ ಅಥವಾ ಡೇಟಾದ ಬಗ್ಗೆ ಯಾವುದೇ ಉಲ್ಲೇಖ ಇಲ್ಲ. ಹಾಗಾಗಿ ಇದು ವರ್ಮಾ ಅವರ ನಗದು ಪ್ರಕರಣ ಅಥವಾ ಮುಚ್ಚು ಹಾಕುವಿಕೆಗೆ ನೇರವಾಗಿ ಲಿಂಕ್ ಮಾಡಲಾಗುತ್ತೆ ಅಂತ ಸಮಿತಿ ಹೇಳಿದೆ. ಇಡೀ ದೇಶದ ನ್ಯಾಯ ವ್ಯವಸ್ಥೆಯ ಬಗ್ಗೆ ಜನರು ಗಾಬರಿಯಿಂದ ನೋಡುವಂತೆ ಮಾಡಿದ ಪ್ರಕರಣ ಜಸ್ಟಿಸ್ ಯಶವಂತ್ ವರ್ಮಾ ಅವರ ಹಣದ ಪ್ರಕರಣ. ಅವರ ಮನೆಯಲ್ಲಿ ಅರ್ಧಂಬರ್ಧ ಸುಟ್ಟು ಪತ್ತೆಯಾದ ಐನೂರು ರೂಪಾಯಿಗಳ ನೋಟುಗಳ ಬಂಡಲ್ಗಳ ಪ್ರಕರಣ. ಇದರ ಬಗ್ಗೆ ಸಮರ್ಪಕವಾಗಿ ತನಿಖೆ ನಡೆದು ಮೂಲಭೂತ ಪ್ರಶ್ನೆಗಳಿಗೆ ಸಮಿತಿ ಉತ್ತರ ಹೇಳಬೇಕಾಗಿತ್ತು. ಆದ್ರೆ ಫಂಡಮೆಂಟಲ್ ಕ್ವಶನ್ಸ್ಗೆ ಉತ್ತರ ಸಿಗದೆ ಇದ್ರೆ ಗೊಂದಲ, ಅನುಮಾನ, ನಿಗೂಢತೆ ಹಾಗೇನೆ ಉಳಿದುಕೊಳ್ಬಿಡುತ್ತೆ. ಈ ಬಗ್ಗೆ ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇದೇ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.